Hello friends, welcome back to my channel. Today video ಜೋಳದ ಹಿಟ್ಟಿನ ಚಕ್ಲಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಡಾಯಿಗೆ ಒಂದು ಬೌಲ್ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದು ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆದಾಗ ಅದೇ ಬೌಲ್ ಮೆಜರ್ಮೆಂಟಲ್ಲಿ ಅದೇ ಬೌಲಲ್ಲಿ ಹಿಟ್ಟನ್ನು ಹಾಕಬೇಕು, ಜೋಳದ ಹಿಟ್ಟನ್ನು. ಇದು ಒಂದು 2 ನಿಮಿಷ ಕುದಿಲಿಕ್ಕೆ ಸ್ಟಾರ್ಟ್ ಆಗಬೇಕು. ಆವಾಗ ಒಂದು ಸ್ಪೂನಿನ ಸಹಾಯದಿಂದ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದು ಗಂಟೇನು ಆಗೋದಿಲ್ಲ, ಆರಾಮಾಗಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು 2 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಫ್ಲೇಮ್ನ ಪೂರ್ತಿ ಲೋ ಫ್ಲೇಮಲ್ಲಿ ಇಡಬೇಕಾಗುತ್ತೆ. ನೋಡಿ, ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ಒಂದು 2 ನಿಮಿಷ ಇಟ್ಟರೆ ಸಾಕಾಗುತ್ತೆ. ಇದೊಂದು ಇನ್ಸ್ಟೆಂಟು ಚಕ್ಲಿ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಬೆಂದಿದೆ, ತಣ್ಣಗಾಗಲಿಕ್ಕೆ ಬಿಡಬೇಕು ಫಸ್ಟು. ತಕ್ಷಣ ಮಾಡಿಕೊಂಡು ಹಾಗೇ ತಿಂತಕ್ಕಂಥ ಒಂದು ಚಕ್ಲಿ ರೆಸಿಪಿ ಇದು. ನೋಡಿ, ಇವಾಗ ಒಂದು ತಾಟಿಗೆ ಹಾಕಿ ಇದನ್ನು ಸ್ವಲ್ಪ ಆರಲಿಕ್ಕೆ ಬಿಡ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಅಜ್ವಾನನ ಸ್ವಲ್ಪ ಈ ರೀತಿ ರಬ್ ಮಾಡಿ ಹಾಕಬೇಕು. ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಅಚ್ಚ ಖಾರದ ಪುಡಿ, ಉಪ್ಪನ್ನು ಆಲ್ರೆಡಿ ಹಿಟ್ಟನ್ನು ಬೇಯಿಸುವಾಗ ಹಾಕಿದ್ವಲ್ಲ, ಬೇಕಾದರೆ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ನಾನು ಬಿಸಿ ಮಾಡಿಕೊಂಡು, ಬೇಕಾದರೆ ಎಣ್ಣೆ ಕೂಡ ಹಾಕ್ಕೋಬೋದು. ಚಕ್ಲಿ ಒರಳಿ ಕೂಡ ಇವಾಗ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಕೂಡ ಹಚ್ಕೊಂಡು ಇಟ್ಕೊಂಡಿನಿ. ಇವಾಗ ಹಿಟ್ಟನ್ನು ನಾದಬೇಕು ಚೆನ್ನಾಗಿ. ನಾವೇನು ಅಚ್ಚ ಖಾರದ ಪುಡಿ ಅದೆಲ್ಲ ಹಾಕಿದ್ವಲ್ಲ, ಅಜ್ವಾನ, ಅದನ್ನ ಚೆನ್ನಾಗಿ ಮಿಕ್ಸ್ ಆಗಬೇಕದು, ಅಲ್ಲಿವರೆಗೂ ನೀಟಾಗಿ ನಾದ್ಕೋಬೇಕು. ಚಕ್ಲಿನ ಸ್ವಲ್ಪ ದಿನ ಇಟ್ಕೊಂಡು ತಿನ್ನಬೇಕು ಅಂದರೆ ಸ್ವಲ್ಪ ಹುರಿಗಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿ ಇದರ ಜೊತೆ ಸೇರಿಸಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು. ನಾನಿಲ್ಲಿ ಬರೀ ಜೋಳದ ಹಿಟ್ಟನ್ನಷ್ಟೇ ತೊಗೊಂಡಿದ್ದೀನಿ. ನೋಡಿ, ಇವಾಗ ರೆಡಿಯಾಗಿದೆ. ಚಕ್ಲಿ ಒರಳಿ ಕೂಡ ಹಾಕಿದ್ದೀನಿ. ಬೇಕಾದರೆ ನೀವು ಎಳ್ಳನ್ನು ಕೂಡ ಹಾಕ್ಕೋಬೋದು. ಇವಾಗ ಒಂದು ತಟ್ಟೆಯಲ್ಲಿ ಮಾಮೂಲಿ ಹೇಗೆ ಚಕ್ಲಿ ಮಾಡ್ತೀವಲ್ಲ ಅದೇ ರೀತಿ ಮಾಡಬೇಕು. ನೋಡಿ, ಇದು ಕಟ್ಟೇನಾಗೋದಿಲ್ಲ, ಚೆನ್ನಾಗಿ ಬರುತ್ತೆ. ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ತಕ್ಕಂಥ ಒಂದು ರೆಸಿಪಿ ಇದು. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ತುಂಬ ಇನ್ಸ್ಟೆಂಟಾಗಿ ಮಾಡ್ತಕ್ಕಂಥ ಒಂದು ಚಕ್ಲಿ ರೆಸಿಪಿ ಇದು. ಸಿಂಗಲ್ ಹೋಲಿರುವ ಒಂದು ಬಿಲ್ಲೆನ ಹಾಕ್ಕೊಂಡು ಈ ರೀತಿ ಮಾಡ್ಕೋಬೇಕು. ಇದೇ ರೀತಿ ಎಲ್ಲ ಚಕ್ಲಿಗಳನ್ನು ಕೂಡ ಮಾಡ್ಕೊಂಡಾಗಿದೆ. ನೋಡಿ, ಇವಾಗ ರೆಡಿಯಾಗಿದೆ. ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ನಲ್ಲ, ಅದು ಕೂಡ ಕಾದಿದೆ. ಇವಾಗ ಈ ಬಾಣಲಿಗೆ ಹಾಕ್ಕೋಬೇಕು.
ಎಣ್ಣೆ ಕೂಡ ಕಾದ ನಂತರ ಫ್ಲೇಮ್ನ ಕಡಿಮೆ ಮಾಡ್ಕೋಬೇಕು. ನೋಡಿ, ಇವಾಗ ಹೈ ಟು ಲೋ ಫ್ಲೇಮಲ್ಲಿ ಇದು ಡೀಪಾಗಿ ಫ್ರೈ ಮಾಡಬೇಕು. ಈ ಚಕ್ಲಿನ ಹಾಕಿದ ನಂತರ ಇದು ಬಬಲ್ಸ್ ಏನು ಬರುತ್ತಲ್ಲ, ಅದೆಲ್ಲ ಕಡಿಮೆ ಆದ ನಂತರ ಈ ರೀತಿ ತಿರುವಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನಾನು ಮೊದಲೇ ಹೇಳಿದ್ನಲ್ಲ, ಇದೊಂದು Instant chakli ಅಂತ, ತಕ್ಷಣ ಮಾಡಿಕೊಂಡು ತಿನ್ನುವಂಥ ಚಕ್ಲಿ ರೆಸಿಪಿ ಇದು. ನೀವು ಇದನ್ನು ಸ್ವಲ್ಪ ದಿನ ಇಟ್ಕೊಂಡು ತಿನ್ನಬೇಕು ಅಂದರೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಮಾಡ್ಕೋಬೇಕಾಗುತ್ತೆ. ನೋಡಿ, ಚಕ್ಲಿ ಜೋಳದ ಹಿಟ್ಟಿನ ಒಂದು ಚಕ್ಲಿ ಚೆನ್ನಾಗಿ ಬಂದಿದೆ. ನಂತರ ಮತ್ತೊಂದು ಸಲ ಕೂಡ ಉಳಿದಿರೋವನ್ನ ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಇರುತ್ತೆ ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗ ಮತ್ತೊಂದು ಸಲ ಉಳಿದಿರೋವನ್ನ ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಚಕ್ಲಿ ಕೂಡ ಫ್ರೈ ಆಗಿ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.